Rtv ಕನ್ನಡದ ಫಲಶ್ರುತಿ. ನಿಮ್ಗೆ ಚಿನ್ನ, ಕಾರ್ಮಿಕರಿಗೆ ಕೊಳಚೆ ನೀರ ಎಂದು ಪ್ರಶ್ನೆ ಹಾಕಿದ್ದ Rtv Kannada. ಕಾರ್ಮಿಕರ ಗೋಳು ಕೇಳೋರ್ಯಾರು? ಚಿನ್ನ ತೆಗೆಯೋ ಕಾರ್ಮಿಕನ ಮನೆಗೆ ಶೌಚಾಲಯ ನೀರು. ರಾಯಚೂರು ಜಿಲ್ಲೆಯ ಲಿಂಗಸ್ಗೂರು ತಾಲೂಕಿನ ಹಟ್ಟಿ ಚಿನ್ನದ ಗಣಿ ದೇಶಕ್ಕೆ ಚಿನ್ನ ನೀಡೋ ಏಕೈಕ ಕಂಪನಿ. ಆದರೆ ಚಿನ್ನ ತೆಗೆಯುವ ಕಾರ್ಮಿಕನಿಗೆ ದಿನನಿತ್ಯ ನರಕ ಯಾತನೆಯಲ್ಲಿ ತಪ್ಪಿದ್ದಲ್ಲ.
ಬೇಕು ಏನಿಲ್ಲ, ಎಲ್ಲ ಬಚ್ಚಲ್ ನೀರು, ಬಾತ್ರೂಮ್ ನೀರು ಎಲ್ಲ ತುಂಬಿ ಕೇಸಿ ಹರಿದಾಡಕತ್ತಾವ. ಸಣ್ಣ ಸಣ್ಣ ಹುಡುಗರು ಎಲ್ಲರೂ ಮನೆ ತುಂಬ ಆಟ ಆಡಕತ್ತಾರ. ಯಾರೋ ಒಬ್ರು ಕಂಪ್ನಿಯವ್ರು ಬಂದು ನೋಡೋಳ್ರಿ, ಏನು ಮಾಡಾನೆ ಹೊಳ್ರಿ, ಹೆಂಗೆ ಮಾಡ್ಬೇಕು ಹೆಂಗಿಲ್ಲ. ಮುಂಜಾನೆ ದಿವಸ ಊಟ ಇಲ್ಲ, ಅನ್ನ ಇಲ್ಲ, ಏನಿಲ್ಲ. ಹುಡುಗರು ನೋಡಿದ್ರೆ ಎಲ್ಲ ಇಲ್ಲಿ ಮಳ್ಯಾಗ ಇದಾಕತ್ತಾರ. ಮನೆ ನೋಡಿದ್ರೆ ಏನು ಮಾಡಕ್ಕೆ ದಾರಿ ಇಲ್ಲ. ಕಂಪ್ನಿಯವ್ರು ಒಬ್ರು ಬಂದು ನೋಡೋನೆ ಹೊಳ್ರಿ, ನಮ್ಮ ಮನೆ ಇರ್ತಾರ.
ಸುದ್ದಿ ಬಿತ್ತರವಾಗ್ತಿದ್ದಂತೆ ಕಾರ್ಮಿಕರ ಮನೆಗೆ ದೌಡಾಯಿಸಿದ ಅಧಿಕಾರಿಗಳು. ಹಟ್ಟಿ ಚಿನ್ನದ ಗಣಿ ಕಾರ್ಮಿಕರ ಕಾಲೋನಿಗಳಿಗೆ ಮಲಮೂತ್ರದ ನೀರು ನುಗ್ಗಿ ಕಾರ್ಮಿಕ ಕುಟುಂಬಸ್ಥರು ಅನುಭವಿಸುತ್ತಿರುವ ಸ್ಥಿತಿಯ ಕುರಿತು Rtv Kannada ವಿಸ್ತೃತ ವರದಿ ಪ್ರಸಾರ ಮಾಡಿತ್ತು. ಕಾರ್ಮಿಕರ ಗೋಳು ಕೇಳೋರು ಯಾರು ಎಂದು ಗಟ್ಟಿಯಾಗಿ ಪ್ರಶ್ನೆ ಮಾಡಿತ್ತು. ಸ್ವತಃ ಸ್ಥಳಕ್ಕೆ ಭೇಟಿ ನೀಡಿ ಕಾರ್ಮಿಕರ ಕುಟುಂಬಸ್ಥರು ಅನುಭವಿಸುತ್ತಿದ್ದ ಸಂಕಟವನ್ನ ರಾಜ್ಯದ ಜನರಿಗೆ ತೋರಿಸಿತ್ತು. ಅಧಿಕಾರಿಗಳೇ ಎಲ್ಲಿದ್ದೀರಿ, ಇದೇನಾ ನಿಮ್ ಕರ್ತವ್ಯ ಎಂದು ಖಾರವಾಗಿ ಪ್ರಶ್ನೆ ಹಾಕಿತ್ತು. ಅಷ್ಟಕ್ಕೂ ನಿನ್ನೆ ನಡೆದ ಘಟನೆ ಏನು ಅಂದ್ರೆ, ಹಟ್ಟಿ ಕಂಪನಿಯ ವ್ಯಾಪ್ತಿಯಲ್ಲಿರುವ ಲೇಬರ್ ಕ್ವಾರ್ಟರ್ಸ್ ಜತ್ತಿ ಕಾಲೋನಿಯಲ್ಲಿ ಹಲವಾರು ಕಾರ್ಮಿಕರ ಮನೆಗಳ ಒಳಗೆ ನೀರು ನುಗ್ಗಿ ಮನೆಯಲ್ಲಿರುವ ಸಾಮಾನುಗಳೆಲ್ಲ ನೀರಲ್ಲಿ ಮುಳುಗಿದೆ. ಕೂರಲು ಸ್ಥಳವಿಲ್ಲದೆ ಪರದಾಡುವ ಸ್ಥಿತಿ ನಿರ್ಮಾಣವಾಗಿತ್ತು. ಮನೆಯ ಶೌಚಾಲಯ ಚೇಂಬರ್ ಬ್ಲಾಕ್ ಆದ ಕಾರಣ ಶೌಚಾಲಯದ ನೀರು ಸಹ ಮನೆಯೊಳಗೆ ನುಗ್ಗಿ ಬಂದಿತ್ತು. ಮನೆಯಲ್ಲಿ ವಾಸ ಮಾಡುವ ಕುಟುಂಬಸ್ಥರು ಆಹಾರವಿಲ್ಲದೆ ದುರ್ವಾಸನೆಯಲ್ಲೇ ದಿನ ಕಳೆಯುವ ಪರಿಸ್ಥಿತಿ ಉಂಟಾಗಿತ್ತು. ಈ ಬಗ್ಗೆ Rtv Kannada ಅಧಿಕಾರಿಗಳ ಬಳಿ ಮಾತನಾಡಲು ಯತ್ನಿಸಿದಾಗ ಬೇಜವಾಬ್ದಾರಿ ಉತ್ತರ ನೀಡಿದ್ರು. ಜನರಿಂದಲೇ ಚುನಾಯಿತರಾದಂಥ ಜನಪ್ರತಿನಿಧಿಗಳೇ, ಇಲ್ನೋಡಿ, ನಿಮ್ಗೆ ಚಿನ್ನ, ಇವರಿಗೆ ಕೊಳಚೆ ನೀರ ಎಂದು ಗಟ್ಟಿ ಧ್ವನಿಯಲ್ಲಿ ಪ್ರಶ್ನೆ ಮಾಡಿತ್ತು. ಇದರಿಂದ ಎಚ್ಚೆತ್ತ ಹಟ್ಟಿ ಚಿನ್ನದ ಗಣಿಯ ಕಂಪನಿಯ ಅಧಿಕಾರಿಗಳು ಇಂದು ಬೆಳ್ಳಂಬೆಳಗ್ಗೆ ಸ್ಥಳಕ್ಕೆ ದೌಡಾಯಿಸಿದ್ರು. ಅಷ್ಟೇ ಅಲ್ಲ, ಬ್ಲಾಕ್ ಆದ ಚೇಂಬರ್ ದುರಸ್ತಿ ವ್ಯವಸ್ಥೆಗೆ ಮುಂದಾದ್ರು. ಅಲ್ಲದೆ ತೀವ್ರ ಮಳೆಯಿಂದ ಸಂಕಷ್ಟಕ್ಕೆ ಸಿಲುಕಿದ್ದ ಕಾರ್ಮಿಕ ಕುಟುಂಬಸ್ಥರಿಗೆ ಹಟ್ಟಿ ಚಿನ್ನದ ಗಣಿ ಕಂಪನಿಯ ಕ್ಯಾಂಟೀನ್ನಲ್ಲಿ ಟೊಮ್ಯಾಟೊ ರೈಸ್ ಮತ್ತು ಶೀರಾ ತಯಾರು ಮಾಡಿ ಕಾರ್ಮಿಕ ಮನೆ ಮನೆಗೆ ತೆರಳಿ ವಿತರಣೆ ಮಾಡುವ ದೃಶ್ಯ ಕಂಡುಬಂದಿತ್ತು.
ಈ ವೇಳೆ ವಿತರಣೆ ಮಾಡ್ತಿರುವ ಸಿಬ್ಬಂದಿಯನ್ನ Rtv ಕನ್ನಡದ ವರದಿಗಾರ ಮಧುಶ್ರೀ ಅವರು ಮಾತನಾಡಿಸಿದಾಗ, ತಮ್ಮ ಮಾಧ್ಯಮದಲ್ಲಿ ಬಂದಂತಹ ವರದಿಗೆ ಸ್ಪಂದಿಸಿದ ನಮ್ಮ ಅಧಿಕಾರಿಗಳು ಹಾನಿಗೊಳಗಾದ ಮನೆಗೆ ತೆರಳಿ ಉಪಹಾರ ನೀಡಬೇಕೆಂದು ಆದೇಶ ಮಾಡಿರುವ ಬಗ್ಗೆ ಮಾಹಿತಿ ನೀಡಿದ್ರು.
ಮನೆ ನೀರು ಕೊಂದು ಕೇಸಿ ನಿಮ್ಮ ಸಹಾಯಲಿದ್ದ ಮೀ ಇವತ್ತೇನು ಮೀಳೆ ಸಹಾಯಲಿದ್ದಾನೆ ಇವತ್ತು ಎಚ್ಚೆತ್ಕೊಂಡು ನಾವು ಆ, ಎಲ್ಲರಿಗೂ ಮನೆ ಮನೆಗೆ ಊಟ ಕೊಡಕ್ಕೆ.
ಅಲ್ಲ, ಎಷ್ಟು ಮನೆಗಳಿಗೆ ಹಂಚಕತ್ತೀರಿ ಟೋಟಲ್ ಅಂತ?
ಸುಮಾರು ನೂರ ತೊಂಬತ್ತೆರಡು ಲಿಸ್ಟ್ ಕೊಟ್ಟದ ನಮ್ಗೆ.
ಹಾಂ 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 ಅಂದ್ರೆ ಟೋಟಲ್ ಜಟ್ಲಿನ್ ಪೂರ ಹಂಚ್ತೀರಾ ಅಥವಾ ಇಷ್ಟೇ ಮನೆಗಳು ಹಂಚ್ತೀರಾ?
ಇಲ್ಲ, ಕಂಪ್ನಿ ಏನು ಲಿಸ್ಟ್ ಕೊಟ್ಟದ ಅದ್ರ ಪ್ರಕಾರ ಹಂಚ್ತೀವಿ ನಾವು. ಇನ್ನು ಏನನ್ನ ನೀವು ಆ, ಬ- ಇನ್ನ ಬೇಕಾದ್ರೆ ಏನು ಏನು ಹೆಚ್ಚಿಗೆ ತಂದು ತಂದು ನಾವು ಸಪ್ಲೈ ಮಾಡ್ತೀವಿ ನಾವು.
ಸಪ್ಲೈ ಮಾಡ್ತೀವಿ. ಏನೇನು ಕೊಡಕತ್ತೀರಿ ಸರ್ ಈಗ?
ಸಿರಾ, ಟೊಮೆಟೊ ರೈಸ್, ಬಗರ್ ರೈಸ್ ಇಷ್ಟು ಕೊಡಕತ್ತೀವಿ ನಾವು.
ಎಷ್ಟು ಕೊಡಕತ್ತೀರಿ ಅವ್ರಿಗೆ? ಅಲ್ಲ, ಇವತ್ತು ಒಂದೇ ದಿನ ಕೊಡ್ತೀರಾ ಅಥವಾ ಮತ್ತೇನಾದ್ರು ಮುಂದೆ?
ಏನಿಲ್ಲ, ಅಧಿಕಾರಿಗಳು ಹೇಳಿದ್ರೆ ನಾವೇನು ಕಂಟಿನ್ಯೂ ಮಾಡ್ತೀವಿ ಸರ್. ನಿಮ್ಮ ಸಹಕಾರದಿಂದ ಏನು ನೀವು ಮೇನ್ ನಮ್ಮ ಮೀಡಿಯಾದವರು ಅವರು ಸ್ವಲ್ಪ ನೀವು ತಿ- ಅವ್ರ ಮನೆಯವ್ರಿಗೆ ಮಾಡಿದ್ರೆ ಇನ್ನೂ ಹೆಚ್ಚಿಂದ ನಾವು ಸಹಾಯ ಮಾಡಬಹುದು ಕಾರ್ಮಿಕರಿಗೆ ನಾವು ಮಕ್ಕಳಿಗೆ.
ಈಗ ಟೋಟಲ್ ಒಂದು ನೂರ
ಒಂದೂರ ತೊಂಬತ್ತೆರಡು ಅಂದ್ರೆ ಅದಕ್ಕೆ ಹೆಚ್ಚಿಗೆ ತಂದೀವಿ ನಾವು, ಹೆಚ್ಚಿಗೆ ತಂದೀವಿ ನಾವು.
ಹೆಚ್ಚಿಗೆ ತೊಗೊಂಬಂದಿರಿ. ಹಾಂ ಹಾಂ ಅಂದ್ರೆ ಎಲ್ಲರಿಗೂ ಸಫಿಷಿಯೆಂಟಾಗಿ ಆಗುತ್ತೆ ಅಂದಂಗೆ ಆಯ್ತು ರೀ.
ಆಗ್ತದೆ ಆಗ್ತದೆ ಆಗ್ತದೆ. ಅವ್ರ ಲಿಸ್ಟ್ ಪ್ರಕಾರ ಸಫಿಷಿಯಂಟ್ ಆಗ್ತದೆ.
ಕಡಿಮೆ ಇದ್ರೆ ಕಡಿಮೆ ಇದ್ರೆ ಮತ್ತೆ ತಂದು ಕೊಡ್ತೀವಿ.
ತರ್ತೀವಿ ನಾವು, ಕಡಿಮೆ ತಂದು ಕೊಡ್ತೀವಿ.
ಕೊನೆಗೂ Rtv Kannada ವರದಿಗೆ ಸ್ಪಂದಿಸಿದ ಅಧಿಕಾರಿಗಳು ಹಸಿದ ಕುಟುಂಬಕ್ಕೆ ಊಟ ಹಾಕಲು ಮುಂದಾಗಿರುವುದು ಶ್ಲಾಘನೀಯ. ಇನ್ಮುಂದೆ ಈ ರೀತಿಯ ಅವಘಡಗಳು ನಡೆಯದಂತೆ, ಕಾರ್ಮಿಕರು ಸಂಕಷ್ಟಕ್ಕೆ ಈಡಾಗದಂತೆ ಇನ್ನಾದರೂ ವ್ಯವಸ್ಥೆ ಮಾಡಬೇಕಿದೆ. ಹಾಗೆ ನಾವು ಕೂಡ ಸದಾ ನಿಮಗೋಸ್ಕರ ನಿರ್ಭಯವಾಗಿ ಸುದ್ದಿ ಬಿತ್ತರಿಸ್ತಲೇ ಇರ್ತೀವಿ. ಸಮಾಜದ ಒಳಿತಿಗಾಗಿ, ಗ್ರಾಮದ ಮತ್ತು ಊರಿನ ಅಭಿವೃದ್ಧಿಗಾಗಿ Rtv Kannada ಸದಾ ನಿಮ್ಮ ಜೊತೆಗೆ ನಿಲ್ಲುತ್ತೆ. ಜನರ ಪರ ಸುದ್ದಿಯನ್ನೇ ನೀಡುತ್ತೆ, ಜನರಿಗಾಗಿ ದುಡಿಯುತ್ತೆ. ವರದಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ.
ರೈಸ್ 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 ರೈಸ್. ಅಣ್ಣ ಅಮ್ಮ.